ಆಲೂಗಡ್ಡೆಯಿಂದ ಮಾಡಿರೋ ಸ್ನ್ಯಾಕ್ಸ್ ಅಂದ್ರೆ ಯಾರಿಗಿಷ್ಟ ಇಲ್ಲ ಹೇಳಿ? ಅದರಲ್ಲೂ ಮಕ್ಕಳಿಗಂತೂ ಫೇವ್ರೆಟ್ ಅಲ್ವಾ? ಹೊರಗಡೆ ಫ್ರೆಂಚ್ ಫ್ರೈಸ್ ತಿನ್ನೋಕ್ಕಿಂತ ಈ ತರ ಸೈಡ್ ಸ್ನ್ಯಾಕ್ಸ್ ಮಾಡ್ಕೊಂಡು ಮನೆಯಲ್ಲೇ ತಿಂದ್ರೆ ಅಬ್ಬಾ, ಮನಸ್ಸಿಗೆ ಕೂಡ ನೆಮ್ಮದಿ. ಸೊ ಇದನ್ನ ಮಾಡೋದು ಹೇಗೆ ಅಂತ ಹೇಳ್ತೀನಿ ಬನ್ನಿ. ಇದಕ್ಕೆ ನಾನು 2 ದೊಡ್ಡ ಆಲೂಗಡ್ಡೆನ ತಗೊಂಡು ಅದನ್ನ ಸರಿಯಾಗಿ ವಾಶ್ ಮಾಡಿ ಪೀಲ್ ಮಾಡ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ಇದನ್ನ ನಾವು ಫ್ರೆಂಚ್ ಫ್ರೈ ಶೇಪ್ಸ್ ಅಲ್ಲಿ ಕಟ್ ಮಾಡ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಫಸ್ಟ್ ಇದನ್ನ ಹಾಫ್ ಕಟ್ ಮಾಡಿ ಆಲೂಗಡ್ಡೆನ ಸ್ಲೈಸ್ ಮಾಡಿ ಆಮೇಲೆ ಉದ್ದವಾಗಿ ಕಟ್ ಮಾಡಿದ್ರೆ ಫ್ರೆಂಚ್ ಫ್ರೈ ಶೇಪ್ಸ್ ಬರುತ್ತೆ. ಈ ತರ ಕಟ್ ಮಾಡ್ತಿದ್ದೀನಿ ನೋಡಿ, ಫಾಲೋ ಮಾಡಿ. ಇವೆಲ್ಲ ಪೀಸ್ಗಳನ್ನ ನಾವು ನೀರಲ್ಲಿ ಹಾಕಿಡೋಣ, ಇಲ್ಲಾಂದ್ರೆ ಕಪ್ಪಗಾಗ್ಬಿಡುತ್ತೆ. ಇವಾಗ ಒಗ್ಗರಣೆಗೆ ಒಂದ್ ದೊಡ್ಡ ಪಾತ್ರೆ ತಗೊಳ್ಳಿ, ಅದ್ರಲ್ಲಿ ಒಂದ್ 3 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ. ಇವಾಗ ಇದ್ರಲ್ಲಿ ಒಂದ್ ಕರ್ಬೇವ್ ಸೊಪ್ಪಿನ ಕಡ್ಡಿನ ನಾನು ತೆರೆದು ಹಾಕ್ತಾ ಇದ್ದೀನಿ. ಇದಕ್ಕೆ ಒಂದ್ 2 ಟೇಬಲ್ ಸ್ಪೂನ್ ಸಾಸಿವೆನ ಸೇರ್ಸೋಣ. ಇವಾಗ ಸಾಸಿವೆ ಎಲ್ಲ ಚಟಪಟ ಅಂದ್ಮೇಲೆ ಒಂದ್ 2 ಮೆಣಸಿನ್ಕಾಯಿನ ಉದ್ದವಾಗಿ ಕಟ್ ಮಾಡಿ ಹಾಕ್ಬೇಕು. ಮೆಣಸಿನ್ಕಾಯಿನ ಸ್ವಲ್ಪ ಕಡಿಮೆನೆ ಹಾಕೊಳ್ತಾ ಇದೀವಿ, ಯಾಕಂದ್ರೆ ಮೇಲೆ ಒಂದ್ ಸ್ವಲ್ಪ ಅಚ್ಚು ಖಾರದ ಪುಡಿ ಕೂಡ ಹಾಕ್ಬೇಕಾಗತ್ತೆ, ಅದಕ್ಕೆ ಜಾಸ್ತಿ ಹಾಕೋಬೇಡಿ ಒಮ್ಮೆ. ಇದಕ್ಕೆ ಮೇಲೆ ಒಂದ್ ಅರ್ಧ ಟೀ ಸ್ಪೂನ್ ಅರಿಶಿನ ಸೇರಿಸಿ ಎಲ್ಲವನ್ನು ಮಿಕ್ಸ್ ಮಾಡ್ಬೇಕು. ಇವಾಗ ನಾವು ಕಟ್ ಮಾಡ್ಕೊಂಡಿರೋ ಆಲೂಗಡ್ಡೆ ಪೀಸಸ್ ಅನ್ನ ಹಾಕೋಣ. ಈ ರೆಸಿಪಿನ ನೀವು ಜಸ್ಟ್ ಸ್ನ್ಯಾಕ್ಸ್ ಅಂತಾನೆ ಅಲ್ಲ, ಸೈಡ್ ಡಿಶ್ ಆಗಿ ಕೂಡ ಮಾಡ್ಬೋದು. ರೈಸ್ ಜೊತೆ, ಚಪಾತಿ ಜೊತೆ ಕೂಡ ಚೆನ್ನಾಗಿರುತ್ತೆ. ನೋಡೋದಕ್ಕೆ ಫ್ರೆಂಚ್ ಫ್ರೈಸ್ ತರಾನೇ ಇರುತ್ತೆ, ಅದಕ್ಕೆ ಮಕ್ಕಳು ಕೂಡ ಖಂಡಿತ ಇಷ್ಟ ಆಗುತ್ತೆ. ಇದನ್ನೆಲ್ಲ ಒಂದ್ಸರಿ ಸರಿಯಾಗಿ ಮಿಕ್ಸ್ ಮಾಡಿ ಆಮೇಲೆ ನಾವು ಮೇಲಿಂದ ಲಿಡ್ ಅನ್ನ ಕ್ಲೋಸ್ ಮಾಡ್ಬೇಕು. ಒಂದ್ 5ರಿಂದ 6 ನಿಮಿಷ ಇದನ್ನ ಹುರಿಲಿಕ್ಕೆ ಬಿಡ್ಬೇಕು. ಹೀಗೆ ಕವರ್ ಮಾಡಿ ಕುಕ್ ಮಾಡೋದ್ರಿಂದ ಕರಿಬೇವು ಹಾಗೆ ಸಾಸಿವೆದ ಸುವಾಸನೆ ಆಲೂಗಡ್ಡೆ ಜೊತೆ ಚೆನ್ನಾಗಿ ಸೇರ್ಕೊಳ್ಳುತ್ತೆ. ನಾವು ಇದರಲ್ಲಿ ತುಂಬಾನೇ ಕಡಿಮೆ ಹಾಗೂ ಸಿಂಪಲ್ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ತೀವಿ, ಆದ್ರೆ ಟೇಸ್ಟ್ ಅಲ್ಲಿ ಮಾತ್ರ ಇದು ಸೂಪರ್ ಆಗಿರುತ್ತೆ. ಇವಾಗ ಆಲ್ಮೋಸ್ಟ್ 90% ಆಲೂಗಡ್ಡೆ ಹುರಿದ್ಮೇಲೆ ಇದಕ್ಕೆ ನಾವು ಅಚ್ಕಾರದ ಪುಡಿನ ಸ್ವಲ್ಪ ಹಾಕಿದ್ರೆ ಕಲರ್ ತುಂಬಾ ಚೆನ್ನಾಗಿ ಬರುತ್ತೆ. ನಿಮ್ಗೇನಾದ್ರೂ ಸ್ಪೈಸಿ ಆಲೂಗಡ್ಡೆ ಫ್ರೈ ಇಷ್ಟ ಇದ್ರೆ ಇದಕ್ಕೆ ನೀವು ಸ್ವಲ್ಪ ಜಾಸ್ತಿ ಖಾರ ಹಾಕೋಬಹುದು. ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ತಾ ಇದ್ದೀನಿ. ಎಲ್ಲನೂ ಸರಿಯಾಗಿ ಮಿಕ್ಸ್ ಮಾಡಿದ್ರೆ ಆಯ್ತು, ನಮ್ಮ ಆಲೂಗಡ್ಡೆ ಫ್ರೈ ಟೇಸ್ಟಿ ಸ್ನ್ಯಾಕ್ ರೆಡಿ ಆಯ್ತು. ನಿಮ್ಗೆಲ್ಲರಿಗೂ ಈ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನಲ್ಗೆ ಹೊಸವಾಗಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ನಾವು ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ ಮತ್ತೊಂದು ಟೇಸ್ಟಿ ಹಾಗೂ ಹೆಲ್ದಿ ರೆಸಿಪೀಸ್ ಜೊತೆ. ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ನನಗೆ ತಿಳಿಸಿ ನೆಕ್ಸ್ಟ್ ನಿಮ್ಗೆ ಯಾವ ರೆಸಿಪಿ ನೋಡ್ಲಿಕ್ಕೆ ಇಷ್ಟ ಅಂತ. Thank you for watching. ಧನ್ಯವಾದಗಳು.